ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಆಗಲೇ ವಿಡಿಯೋ ಮಾಡಿ ಒಂದು ವಾರ ಆಯಿತು. ಏಕೆ ಸ್ವಲ್ಪ ಪೂಜೆಗಳು ಅದು ಇದು ಇರೋದ್ರಿಂದ ಕಾರಣಾಂತರಗಳಿಂದ ನಾನು ಮಾಡಲಿಕ್ಕಾಗಲಿಲ್ಲ. ಆದರೆ ಇವತ್ತು ನಾನು ಕೂಡ ಒಂದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಗೆ, ಸಾಲದ ಬಗ್ಗೆ ಸಂಬಂಧಪಟ್ಟಂಗೆ, ಯಾಕೆಂದರೆ ಸಾಲ ಸಿಕ್ಕಾಪಟ್ಟೆ ಆಗಿರ್ತದೆ, ಜನ ಪಾಪ ಕೇಳ್ತಾ ಇರ್ತೀರ, ನಿಮಗಾಗಿ ಈ ಸಾಲ ತೀರಿಸೋ ಒಂದು ದಾರಿ ನೋಡೋಕ್ಕಾಗಿ, ಮತ್ತು ಕೆಲವೊಂದು ಒಂದು ರೋಗ ಅಥವಾ ಯಾವುದೋ ಒಂದು ಕಾಯಿಲೆಗಳು ಬಂದಿರುತ್ತೆ, ಆ ಕಾಯಿಲೆಗಳು ವಾಸಿ ಆಗಲ್ಲ, ಎಲ್ಲ ಕಡೆ ತೋರಿಸ್ತಾ ಇರ್ತೀರ, ವಾಸಿ ಆಗಲ್ಲ, ಮಕ್ಕಳು ಸರಿಯಾಗಿ ಓದ್ತಾ ಇರೋದಿಲ್ಲ, ಇಂಥದಕ್ಕೆಲ್ಲ ಒಂದು ಅದ್ಭುತವಾದಂಥ ಒಂದು ಯಂತ್ರ ನಾನು ಇವತ್ತು ನಿಮಗೆ ಇಲ್ಲಿ ನೋಡ್ತಾ ಇದ್ದೀನಿ. ಇದು ಕುಬೇರನ ಒಂದು ಯಂತ್ರ, ಕುಬೇರನ ಯಂತ್ರ ಅಂತ ಹೇಳ್ತಾರೆ. ಇದಕ್ಕೆ ನೀವು ಏನು ಜಾಸ್ತಿ ದೊಡ್ಡದಿಲ್ಲ, ಕೆಲವೊಂದು ಮನೆಯಲ್ಲಿ ಕೂಡ ದಾರಿದ್ರ್ಯ ಇರುತ್ತೆ. ಅಂದರೆ ಕೆಲವ್ರಿಗೆ ಅಂತೂ ಭಾಳ ಕಷ್ಟದಲ್ಲಿ ಧನ ಧಾನ್ಯಕ್ಕೆ ಕೂಡ ಹೇಗಪ್ಪ ಅನ್ನೋ ಥರ ಕಷ್ಟ ಇರುತ್ತೆ. ಸಾಕಷ್ಟು ಹೇಳ್ತಿರ್ತಾರೆ, ಇವತ್ತು ಮನೇಲಿ ರೇಷನ್ ಇಲ್ಲ, ಒಂದು ಕಡೆ ನಮಗೆ ಊಟ ತಿನ್ನೋಕ್ಕೆ ನಮ್ಗೆ ಹೇಗೆ ನಂಗೆ ಆಗಿದೆ ಅನ್ನೋ ಥರ ಹೇಳ್ತಾರೆ. ನಿಜನೋ ಸುಳ್ಳೋ ನಂಗೆ ಗೊತ್ತಿಲ್ಲ, ಆದರೆ ಹೇಳೋರು ಆ ಥರ ಹೇಳ್ತಾ ಇರ್ತಾರೆ. ಇದು ಒಂದು ಹೀಗೆ ಸಾಕಷ್ಟು ಕೆಲಸಗಳಿರೋದಿಲ್ಲ, ಉದ್ಯೋಗಗಳಿರೋದಿಲ್ಲ, ಒಂದು ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದಾಗ ಇಂಥ ಒಂದು ಚಕ್ರಗಳನ್ನ ಮಾಡೋಕ್ಕೆ ಬರೋ ಅಂಥವ್ರು, ಅಂದರೆ ಅದನ್ನು ಸಿದ್ಧಿ ಮಾಡ್ಕೊಂಡಿರೋ ಅಂಥವ್ರು ಇದನ್ನು ಮಾಡಿಕೊಂಡು ಮನೇಲಿ ನೀವು ತೂಗಾಕ್ಬೋದು. ಇದಕ್ಕೆ ಮಂತ್ರ ಕೂಡ ಬರುತ್ತೆ, ಆ ಮಂತ್ರ ಕೂಡ ನಾನು ಹೇಳ್ತೀನಿ. ಈ ಮಂತ್ರನ ನೀವು ಪ್ರತಿದಿನಕ್ಕೆ 1000 ಸಲದಂತೆ 45 ದಿನ ಜಪ ಮಾಡಬೇಕು. ಒಂದು ದಿನಕ್ಕೆ 1000 ಸಲ ಮಾಡಬೇಕು. ಅಂದರೆ 100 ಮಾಲೆಗಳು ಅಂತ ಹೇಳ್ತೀವಿ, 10 ಮಾಲೆ ಅಥವಾ 100 ಮಾಲೆ ಅಂತ ಹೇಳ್ತಾರೆ. ಅದನ್ನು 100 ಜಪ ಮಾಡಿ 45 ದಿನ ಇದೇ ರೀತಿ 1000 1000 ದಿನಕ್ಕೆ ಒಂದೊಂದು ಸಾವಿರ ರೀತಿ ಹೇಳ್ತಾ ಇರಬೇಕು. ಮಾಡೆಲ್ಲ ಆದಮೇಲೆ ಈ ಒಂದು ಮಂತ್ರ ಕೂಡ ನಾನು ಕೊನೆಯದಾಗಿ ಹೇಳ್ತೀನಿ. ಇದಕ್ಕೆ ತಿಲ, ದದಿ, ಸಟ್ಟು ಅಂತಂದರೆ ಮೊಸರು ಮತ್ತು ಕೆಲವೊಂದು ಮೂಲಿಕೆಗಳು, ಆ ಮೂಲಿಕೆಗಳನ್ನ ಹಾಕಿ ಸಮಿತುಗಳು ಅಂತ ಏನು ಹೇಳ್ತೀವಲ್ಲ, ಆ ಸಮಿತುಗಳನ್ನೆಲ್ಲ ಹಾಕಿ ಒಂದು ಇದೇ 1000 ಮಂತ್ರ ಹೇಳ್ಕೊಂಡು ಈ ಹೋಮ ಮಾಡಿದಾಗ ಎಂಥ ಸಾಲ ಇದ್ದರೂ ನಿಮಗೆ ತೀರೋಗುತ್ತೆ. ಆದರೆ ಅದೇ ರೀತಿ ಒಂದು ಹಣದ ಏನು ಹಣಕಾಸಿಲ್ಲ, ದಾರಿದ್ರ್ಯ ಇದೆ ಅಂತ ಹೇಳ್ತೀರ, ಆ ದಾರಿದ್ರ್ಯ ಕೂಡ ನೀರಿಗೆ ಹೋಗುತ್ತೆ, ಆ ಹಣದ ಕೊರತೆ ಕೂಡ ಇಲ್ದಂಗೆ ಆಗುತ್ತೆ. ವ್ಯಾಪಾರ ಇಲ್ಲ, ಭಾಳ ಕಷ್ಟದಲ್ಲಿದ್ದೀವಿ, ಇರೋ ಸ್ಟಾಕೆಲ್ಲ ಹಾಗೇ ಬಿದ್ದಿದೆ ಅನ್ನೋರು ಇರೋರು ಕೂಡ ಈ ಒಂದು ಯಂತ್ರನ ಮಾಡಿ ಆ ಒಂದು ಅಂಗಡೀಲಿ ಇಡೋದ್ರಿಂದ ಕೂಡ ಒಳ್ಳೆ ವ್ಯಾಪಾರ ಆಗುತ್ತೆ. ವೀಕ್ಷಕರೇ, ಇನ್ನು ಸಾಕಷ್ಟು ಇದರಿಂದ ನೀವು ಫಲಗಳನ್ನು ಅಪೇಕ್ಷಣೆ ಮಾಡ್ಕೋಬೋದು.
ಇದು ಒಂದು ಕುಬೇರನ ಯಂತ್ರ ಆಗಿರೋದ್ರಿಂದ ಇದು ಅಂಗಡಿಗಳಲ್ಲಿ ಯಾವುದಾದ್ರು ವ್ಯಾಪಾರಗಳ ಹತ್ರ ಕೂಡ ಇದನ್ನು ಇಟ್ಕೋಬೋದು. ಮನೇಲಿ ಕೂಡ ಇದು ಕಟ್ಬೋದು. ಇದು ಮನೇಲಿ ದೇವರ ಮನೇಲಿ ಕೂಡ ಇಟ್ಟು ಇದನ್ನು, ಈ ಕುಬೇರನ ಯಂತ್ರ ಅಲ್ವಾ, ಹಾಗಾಗಿ ಲಕ್ಷ್ಮಿಗಾಗಿ ಕುಬೇರನ ನೀವು ಜ್ಞಾನ ಮಾಡ್ಕೋಬೋದು. ಇದನ್ನು ಯಂತ್ರನ ಬರೆದ್ಬಿಟ್ಟು, ಅಂದರೆ ನೀವು ಈ ಬರೆಯೋದ್ರು ಯಾವುದ್ರಲ್ಲಾದರೂ ಬರಿಬೋದು, ತಾಮ್ರದ್ದು ಚಕ್ರದಲ್ಲಾದರೂ ಬರಿಬೋದು, ಅಥವಾ ಬಾಂಬೆ ಚಕ್ರ ಅಂತ ಬರುತ್ತೆ, ಅದರಲ್ಲಾದರೂ ಬರಿಬೋದು. ನೀವು ಯಾವುದ್ರಲ್ಲಾದರೂ ಬರೆದು ನೀವು ಭುಜಪತ್ರ ಕೂಡ ಬರೆದು ಫ್ರೇಮ್ ಹಾಕ್ಸಿ ನೀವು ನಿಮ್ಮ ಒಂದು ಯಾವುದೋ ಒಂದು ಸ್ಥಳದಲ್ಲಿ ಇಡ್ತೀರೋ ಆ ಇಟ್ಟು ಅಲ್ಲಿ ಪೂಜೆ ಮಾಡ್ಕೋಬೋದು. ಅದು ನಿಮಗೆ ಸೇರಿದ್ದು. ಈ ಮಂತ್ರ ಬಂದು ಈಗ ಹೀಗಿದೆ: ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯಂ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಈ ರೀತಿ ಬರುತ್ತೆ. ಇನ್ನೊಂದು ಮಂತ್ರ ಕೂಡ ಬರುತ್ತೆ. ಇದರಲ್ಲಿ ಎರಡರಲ್ಲಿ ಯಾವ್ದಾದ್ರು ಹೇಳ್ಕೋಬೋದು ನಿಮಗೆ. ಎರಡನೇ ಮಂತ್ರ ಓಂ ಶ್ರೀ ಓಂ ಹ್ರೀಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ ಅಂತ ಹೇಳ್ಕೋಬೇಕಾಗುತ್ತೆ. ನಿಮಗೆ ಎರಡು ಹೇಳ್ಕೊಂಡ್ರು ಬೇಗ ಒಳ್ಳೆಯದು, ಅದ್ಭುತವಾಗಿ ಫಲ ಕೊಡುತ್ತೆ. ಇಲ್ಲ ನಮ್ಗೆ ಎರಡು ಹೇಳಲಿಕ್ಕಾಗಲ್ಲ, ಯಾಕೆ ದಿನಕ್ಕೆ 1000 ಅಂದರೆ ಕಷ್ಟ ಆಗುತ್ತೆ ಅನ್ನೋರಿದ್ದರೆ ನೀವು ಒಂದನ್ನು ಯಾವ್ದಾದ್ರು ಹೇಳ್ಕೋಬೇಕು. ಯಾಕೆಂದರೆ ವೈಶ್ರವಣಾಯ ಅದು ಬಂದು ಸಾಮಾನ್ಯ ಎಲ್ಲ ಕಡೆ ನಿಮಗೆ ಸಿಗುತ್ತೆ. ಅದು ನಿಮಗೆ ಗೂಗಲ್ ಹೊಡೆದ್ರೂ ಕೂಡ ನಿಮಗೆ ಸಿಗ್ಬೋದು ಈ ಮಂತ್ರ ನಿಮಗೆ. ಇದು ಇನ್ನೊಂದು ನಾನು ಹೇಳಿ ಎರಡನೆಯದು ನಿಮಗೆ ಕೆಲವು ಸಿಕ್ಕಲ್ಲ, ಅದನ್ನು ಬೇಕಾದ್ರೆ ನೀವು ಕೇಳ್ಕೊಬೋದು. ಅದನ್ನು ಬೇಕು ಇನ್ನೂ ಒಂದು ಬಾರಿ ಕೂಡ ನಾನು ಹೇಳ್ತೀನಿ. ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ ಇಂಥರ ಪ್ರತಿದಿನ ಹೇಳ್ಕೋಬೇಕಾಗುತ್ತೆ. ಇದನ್ನು ಮಂತ್ರ ಹೇಳ್ಕೊಂಡು ನೀವು ಹಜ್ಯ ತಿಲ ಅಂತಂದರೆ ಆ ಒಂದು ಎಳ್ಳನ್ನು, ಕಪ್ಪು ಎಳ್ಳನ್ನು ಹಜ್ಜ ಬಿಡೋದ್ರಿಂದ, ಅಥವಾ ಸಂಯುಕ್ತ, ಈ ಒಂದು ಸಂಯುಕ್ತ ಅಂತ ಏನು ನಾವು ಮೂಲಿಕೆಗಳು ಅಂತ ಹೇಳ್ತೀವಲ್ಲ, ಹೋಮಕ್ಕೆ ಮೂಲಿಕೆಗಳು ಅಂತ ಹೇಳ್ತೇವೆ, ಅಂಥದ್ರಿಂದ ಕೂಡ ಹೋಮ ಮಾಡೋದ್ರಿಂದ ನಿಮಗೆ ಎಷ್ಟೇ ಸಾಲ ದಾರಿದ್ರ್ಯದ ಕಷ್ಟಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಯಾಕೆಂದರೆ ಸಾಕಷ್ಟು ಜನ ಎಲ್ಲ ಕಷ್ಟದಲ್ಲೇ ಇರೋದು, ಸಾವಿರಾರು ರೂಪಾಯಿ ಕೊಟ್ಟು ಆ ಚಕ್ರ ಈ ಚಕ್ರ ಮತ್ತು ಅಲ್ಲೆಲ್ಲ ಒಂದು ಕೇಳು ಮಾಡು, ನಮಗೆ ಹಣ ನಿಲ್ತಾ ಇಲ್ಲ, ದುಡಿತಾ ಇದ್ದೀವಿ, ಗಂಡ ಹೆಂಡತಿ ಮಕ್ಕಳೆಲ್ಲ ದುಡಿತೀವಿ, 5 ಪೈಸಾ ಮನೇಲಿ ನಿಲ್ಲಲ್ಲ, ಎಲ್ಲೋಗುತ್ತೋ ಎಲ್ಲಿ ಬರುತ್ತೋ ನಮಗೊಂದು ಗೊತ್ತಿಲ್ಲ, ಖರ್ಚು ಅನ್ನೋದು ನೀರಿನ ಥರ ಹರಿದು ಹೋಗ್ತಾ ಇದೆ ನಮಗೆ. ಇದು ಹಣ ನಮ್ಮ 3 ಕಾಸಾರು ನಾವು ದುಡ್ದಂಥ ದುಡ್ಡನ್ನ ನಾವು ನಿಲ್ಲಿಸ್ಕೋಬೇಕು ಅನ್ನೋರಿದ್ದರೆ ಇದನ್ನು ಮಾಡಿಕೊಂಡು, ಅಂದರೆ ನಿಮ್ಮ ಕೈಲಿ ಅದನ್ನು ಸಿದ್ಧಿ ಮಾಡ್ಕೊಳ್ಳೋ ಯೋಗ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಯಾರು ಸಾಧಕರ ಹತ್ರ ಮಾಡಿಸ್ಕೊಂಡು ಇದನ್ನು ಒಳ್ಳೆ ಸಿದ್ಧಿ ದಿವಸದಲ್ಲಿ ಇದನ್ನು ಸಿದ್ಧಿ ಮಾಡಿಕೊಂಡು ಮನೇಲಿಟ್ಟು ನೀವು ಪೂಜೆ ಮಾಡ್ಕೋಬೋದು. ಇನ್ನೂ ಬೇಕು ಅಂತಂದರೆ ಬೆಳ್ಳಿ ತಗಡಿನಲ್ಲಿ ಇದನ್ನು ಬರೆದು ತಾಯ್ತೆ ರೂಪದಲ್ಲಿ ಕೂಡ ನೀವು ಧಾರಣೆ ಮಾಡ್ಕೋಬೋದು ಅಂತ ಒಂದು ಅದ್ಭುತವಾದಂಥ ಒಂದು ಇದು. ಇದನ್ನು ಯಾವಾಗಲೂ ಹೇಳ್ತಾ ಇದ್ದರೂ ಕೂಡ ಮನೆಯಲ್ಲಿ ನಿಮಗೆ ದಾರಿದ್ರ್ಯ ಇರೋದಿಲ್ಲ. ಮತ್ತು ಮನೆಯಲ್ಲಿ ಯಾವಾಗಲೂ ಜಗಳ ಕದನ ಅಂತ ಏನು ಹೇಳ್ತಿರ್ತೀವಿ ನೋಡಿ, ಅದು ಕೂಡ ಇರೋದಿಲ್ಲ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಇದು ಒಂದು ಕುಬೇರ ಯಂತ್ರ, ಕುಬೇರ ಗಾಯತ್ರಿ ಯಂತ್ರ ಅಂತ ಕೂಡ ಹೇಳ್ಕೊಬೋದು, ಕುಬೇರ ಲಕ್ಷ್ಮೀ ಮಂತ್ರ ಅಂತ ಕೂಡ ಯಂತ್ರ ಅಂತ ಕೂಡ ಹೇಳ್ಬೋದು. ಇಲ್ಲಿ ಯಂತ್ರ ಮಂತ್ರ ಎರಡೂ ಕೊಟ್ಟಿದ್ದೀನಿ ನಾನು. ಎರಡನ್ನೂ ಕೂಡ ನೀವು ಫಾಲೋ ಮಾಡಿದ್ರೆ ನಿಮಗೆ ಅದ್ಭುತವಾದಂಥ ಒಂದು ನಿಮ್ಮ ದಾರಿದ್ರ್ಯವನ್ನು ತೊಲಗಿಸೋವಂಥ ಒಂದು ಯಂತ್ರ ಆಗುತ್ತೆ ಇದು. ವೀಕ್ಷಕರೇ, ಯಂತ್ರ ಹಾಕ್ಕೊಂಡ್ರು ಕೂಡ ಮಂತ್ರ ಕೂಡ ಹೇಳ್ಕೊಬೋದು, ಭಾಳ ಒಳ್ಳೆ ಕೆಲಸ ಮಾಡುತ್ತೆ ಇದು. ಇದನ್ನು ತಯಾರಿಸಿ ನೋಡಿ, ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳಿ. ಆದಮೇಲೆ ಗೊತ್ತಾಗುತ್ತೆ ಇದರಿಂದ ಎಷ್ಟು ನಿಮಗೆ ಕಷ್ಟ ಪರಿಹಾರ ಆಗಿದೆ ಅನ್ನೋದು. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.